ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಈ ರಹಸ್ಯಗಳನ್ನು ಕೇಳಿದರೆ ಮೈ ಜುಮ್ಮೆನ್ನುತ್ತೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ಕಾರ್ತಿಕೇಯ, ಮುರುಗನ್ ಹೀಗೆ ನಾನಾ ಹೆಸರುಗಳಿಂದ ಕರೆಯಲಾಗುವ ಸುಬ್ರಹ್ಮಣ್ಯ ಸ್ವಾಮಿಗೆ ಸಮರ್ಪಿತವಾದ ದೇವಾಲಯ. ಈ ದೇವಸ್ಥಾನವು ಸರ್ಪದೋಷಗಳನ್ನು ನಿವಾರಿಸುವುದಕ್ಕೆ, ಚರ್ಮ ರೋಗಗಳನ್ನು ಶಮನ ಮಾಡುವುದಕ್ಕೆ ಹೆಸರುವಾಸಿಯಾಗಿದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ತನ್ನದೇ ಆದ ಇತಿಹಾಸವನ್ನು, ರಹಸ್ಯವನ್ನು ಹೊಂದಿದೆ. ಪ್ರತಿಯೊಬ್ಬರೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಭೇಟಿ ನೀಡಿರುತ್ತೀರಾ? ಭೇಟಿ ನೀಡಿರದೇ ಇದ್ದರೂ ಎಲ್ಲಿಯಾದರೂ ಈ ಹೆಸರನ್ನು ಕೇಳಿಯೇ ಕೇಳಿರುತ್ತೀರಾ? ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನವು ದಕ್ಷಿಣ ಕನ್ನಡ ಜಿಲ್ಲೆಯ ಸುಳ್ಯ ತಾಲೂಕಿನಲ್ಲಿದ್ದು ಕೋಟ್ಯಾಂತರ ಭಕ್ತರನ್ನು ಪ್ರಪಂಚದ ಮೂಲೆ ಮೂಲೆಯಿಂದಲೂ ಆಕರ್ಷಿಸುತ್ತಿದೆ. ಇದು ಅತ್ಯಂತ ಶಕ್ತಿಶಾಲಿ ದೇವಾಲಯಗಳಲ್ಲಿ ಒಂದು. ಸ್ಕಂದ ಪುರಾಣದಲ್ಲಿ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಬಳಿ ಹರಿಯುವ ಕುಮಾರಧಾರಾ ನದಿಯಲ್ಲಿ ಪವಿತ್ರ ಸ್ನಾನವನ್ನು ಮಾಡಿದರೆ ದೈಹಿಕವಾದ ಸಮಸ್ಯೆಗಳು ದೂರವಾಗುತ್ತವೆ ಎಂದು ಉಲ್ಲೇಖಿಸಲಾಗಿದೆ. ಅನೇಕರಿಗೆ ತಿಳಿಯದ ಹಲವಾರು ರಹಸ್ಯಗಳನ್ನು ಈ ದೇವಸ್ಥಾನ ಹೊಂದಿದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಪ್ರವೇಶ ಮಾಡುತ್ತಿದ್ದಂತೆಯೇ ಅದರ ಮುಖ್ಯದ್ವಾರದ ಬಳಿ ಸಂಪುಟ ನರಸಿಂಹಸ್ವಾಮಿಯ ಪುಟ್ಟ ದೇವಾಲಯವನ್ನು ಕಾಣಬಹುದು. ಇಲ್ಲಿ ನೀವು ಒಡೆದು ಹೋಗದ ನರಸಿಂಹಸ್ವಾಮಿಯ ಪೆಟ್ಟಿಗೆ ಇದ್ದು, ಇದು ಸುಮಾರು 100 ವರ್ಷಗಳ ಇತಿಹಾಸವನ್ನು ಹೊಂದಿರುವುದನ್ನು ಕಾಣಬಹುದು. ಇದರಲ್ಲಿ ನರಸಿಂಹಸ್ವಾಮಿಯ ಶಕ್ತಿ ಅಡಕವಾಗಿದೆ ಎಂದು ಹೇಳಲಾಗುತ್ತದೆ. ಮಧ್ವಾಚಾರ್ಯರು ಹಿಮಾಲಯದಲ್ಲಿ ಮಹರ್ಷಿ ವ್ಯಾಸರನ್ನು ಭೇಟಿಯಾದಾಗ ಅವರು ಮಧ್ವಾಚಾರ್ಯರಿಗೆ 8 ಸಾಲಿಗ್ರಾಮ ಶಿಲೆಯನ್ನು ಹಾಗೂ ಶಕ್ತಿಯುತವಾದ ನರಸಿಂಹ ಶಿಲೆಯನ್ನು ಕೊಟ್ಟು ಪವಿತ್ರವಾದ ಹಾಗೂ ಶಕ್ತಿಯುತವಾದ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸುವಂತೆ ಹೇಳುತ್ತಾರೆ. ನಂತರ ಮಧ್ವಾಚಾರ್ಯರು 6 ಸಾಲಿಗ್ರಾಮ ಶಿಲೆಯನ್ನು ಮತ್ತು ನರಸಿಂಹ ಶಿಲೆಯನ್ನು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಪ್ರತಿಷ್ಠಾಪನೆ ಮಾಡಿ ನರಸಿಂಹನ ಶಕ್ತಿಯನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಅಲ್ಲಿ ಸ್ಥಾಪನೆ ಮಾಡುತ್ತಾರೆ. ಬಲ್ಲಾಳರಾಯ ವಿಗ್ರಹ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವನ್ನು ಪ್ರವೇಶ ಮಾಡುತ್ತಿದ್ದಂತೆ ನಮಗೆ ಸಿಗುವ ಇನ್ನೊಂದು ವಿಗ್ರಹ ಎಂದರೆ ಅದು ರಾಜ ಬಲ್ಲಾಳರಾಯನ ವಿಗ್ರಹ. ಈ ವಿಗ್ರಹಕ್ಕೆ ಜನರು ಪ್ರತಿನಿತ್ಯ ಬೆಣ್ಣೆಯ ಅಭಿಷೇಕ ಮಾಡುತ್ತಾರೆ. ಇದಕ್ಕೆ ಸಂಬಂಧಿಸಿದ ಕಥೆಯ ಪ್ರಕಾರ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನವು ಬಲ್ಲಾಳರಾಯನ ಆಳ್ವಿಕೆಯಲ್ಲಿದ್ದ ಸಮಯದಲ್ಲಿ ರಾಜನು ನರಸಿಂಹ ಸಂಪುಟ ಪುಸ್ತಕವನ್ನು ತೆರೆದು ನೋಡುವುದಕ್ಕಾಗಿ ಅದನ್ನು ದೇವಸ್ಥಾನದಿಂದ ಕದ್ದು ಒಡೆಯಲು ಪ್ರಯತ್ನಿಸುತ್ತಾನೆ. ಆದರೆ ಇದು ಒಡೆಯುವುದಿಲ್ಲ. ಬದಲಾಗಿ ರಾಜನು ದೈಹಿಕ ಉರಿಯನ್ನು ಅನುಭವಿಸುತ್ತಾನೆ. ತನ್ನ ತಪ್ಪಿನ ಅರಿವಾಗಿ ರಾಜನು ಆ ಸಂಪುಟವನ್ನು, ಅಂದರೆ ಆ ಪೆಟ್ಟಿಗೆಯನ್ನು ಹಿಡಿದುಕೊಂಡು ದೇವಸ್ಥಾನಕ್ಕೆ ಬಂದು ಅನಿರುದ್ಧ ತೀರ್ಥರ ಬಳಿ ತನ್ನ ತಪ್ಪಿಗೆ ಕ್ಷಮೆಯನ್ನು ಕೇಳುತ್ತಾನೆ. ಆಗ ಅವರು ರಾಜನಿಗೆ ಬೆಣ್ಣೆಯನ್ನು ಹಚ್ಚುವ ಮೂಲಕ ಆತನ ದೇಹಕ್ಕೆ ಆದ ಉರಿಯನ್ನು ಕಡಿಮೆ ಮಾಡುತ್ತಾರೆ. ಅಂದಿನಿಂದ ಜನರು ಇಲ್ಲಿ ಬಲ್ಲಾಳರಾಯನ ವಿಗ್ರಹಕ್ಕೆ ಬೆಣ್ಣೆಯ ಅಭಿಷೇಕವನ್ನು ಮಾಡ್ತಾರೆ.
ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಗರ್ಭಗುಡಿಯಲ್ಲೇ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ. ಈ ಗರ್ಭಗುಡಿಯ ಒಳಗೆ ಯಾರಿಗೂ ಪ್ರವೇಶವಿಲ್ಲ. ದೂರದಿಂದಲೇ ದೇವರ ದರ್ಶನವನ್ನು ಪಡೆದುಕೊಳ್ಳಬೇಕು. ಗರ್ಭಗುಡಿಯಲ್ಲಿನ ಮೂಲ ವಿಗ್ರಹದಲ್ಲಿ ಶಿವಲಿಂಗವಿದ್ದು ಅದರ ಮೇಲೆ ಆದಿಶೇಷನಿದ್ದಾನೆ. ಅವನ ಮೇಲೆ ವಾಸುಕಿ, ಅವನ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ನೆಲೆಸಿದ್ದಾನೆ. ಇಲ್ಲಿ ಮೂಲ ವಿಗ್ರಹವು ಗುಹೆಯ ಒಳಗೇ ಇರುವಂತಿದೆ. ಗುಹೆ ಎಂದರೆ ಕುಕ್ಷಿ. ಈ ಕುಕ್ಷಿಯೇ ಕಾಲಾನಂತರ ಕುಕ್ಕೆಯಾಗಿ ಬದಲಾಯಿತು ಎಂದು ಹೇಳಲಾಗುತ್ತದೆ. ಇಂದಿಗೂ ಇಲ್ಲಿ ಗರ್ಭಗುಡಿಯಲ್ಲಿರುವ ವಾಸುಕಿ ವಿಷಗಾಳಿಯನ್ನ ಹೊರಹಾಕುತ್ತಾನೆ. ಇದರಿಂದ ಸಾಮಾನ್ಯ ಜನರು ಅನಾರೋಗ್ಯಕ್ಕೆ ತುತ್ತಾಗಬಹುದು ಎನ್ನುವ ಕಾರಣಕ್ಕೆ ಜನರಿಗೆ ಗರ್ಭಗುಡಿಯ ಬಳಿ ಪ್ರವೇಶವನ್ನ ನೀಡುವುದಿಲ್ಲ. ಗರ್ಭಗುಡಿಯ ಹೊರಗೆ ಇರುವಂತಹ ಬೆಳ್ಳಿಯ ಗರುಡ ಸ್ತಂಭದ ಬಳಿಯೇ ನಿಂತು ಭಕ್ತರು ದರ್ಶನವನ್ನ ಪಡೆದುಕೊಳ್ಳಬೇಕು. ಗರುಡ ಸ್ತಂಭ ಆ ವಿಷದ ಗಾಳಿಯನ್ನ ಹೀರಿಕೊಂಡು ಶುದ್ಧವಾದ ಗಾಳಿಯನ್ನ ಭಕ್ತರಿಗೆ ಕೊಡುತ್ತದೆ ಎನ್ನುವ ನಂಬಿಕೆಯೂ ಉಂಟು. ಆದಿ ಸುಬ್ರಹ್ಮಣ್ಯ ದೇವಾಲಯ. ಗರ್ಭಗುಡಿಯಲ್ಲಿ ಸುಬ್ರಹ್ಮಣ್ಯನ ದರ್ಶನ ಪಡೆದು ಹಿಂದಿರುಗುವಾಗ ದೇವಾಲಯದ ಹಿಂಭಾಗದಲ್ಲಿ ನಮಗೆ ಆದಿ ಸುಬ್ರಹ್ಮಣ್ಯ ದೇವಾಲಯವೂ ಸಿಗುತ್ತೆ. ಒಮ್ಮೆ ಸರ್ಪವಾದ ಕದ್ರು ಮತ್ತು ಆಕೆಯ ಮಕ್ಕಳು ತನ್ನ ತಾಯಿ ವಿನುತಾಳಿಗೆ ಮೋಸದಿಂದ ದಾಸಿಯನ್ನಾಗಿ ಮಾಡಿದ ವಿಚಾರ ಗರುಡನಿಗೆ ತಿಳಿಯುತ್ತೆ. ಇದರಿಂದ ಕೋಪಗೊಂಡ ಗರುಡ ಸರ್ಪಗಳನ್ನು ಕೊಲ್ಲಲು ಪ್ರಾರಂಭಿಸುತ್ತಾನೆ. ಆ ಸಮಯದಲ್ಲಿ ಆತನಿಗೆ ವಾಸುಕಿ ಸಿಗುತ್ತಾನೆ. ವಾಸುಕಿಯನ್ನು ತನ್ನ ಉಗುರುಗಳಿಂದಲೇ ಗರುಡ ಗಾಯ ಮಾಡಿಬಿಡುತ್ತಾನೆ. ಇದನ್ನು ನೋಡಿದ ಕಶ್ಯಪ ಮಹರ್ಷಿಗಳು ಗರುಡನನ್ನು ಕುರಿತು, ಯಾವುದೋ ಒಂದು ಸರ್ಪ ಮಾಡಿದ ತಪ್ಪಿಗಾಗಿ ಎಲ್ಲ ಸರ್ಪಗಳಿಗೆ ಶಿಕ್ಷೆಯನ್ನು ನೀಡುವುದು ಸರಿಯಲ್ಲ, ಹಾಗಾಗಿ ವಾಸುಕಿಯನ್ನ ಬಿಡು ಎಂದು ಹೇಳುತ್ತಾನೆ. ನಂತರ ಗರುಡ ವಾಸುಕಿಯನ್ನ ಬಿಡುತ್ತಾನೆ. ವಾಸುಕಿ ಶಿವನನ್ನು ಪ್ರಾರ್ಥಿಸಿ ತನ್ನನ್ನು ರಕ್ಷಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ಶಿವ ವಾಸುಕಿಯನ್ನ ಕುರಿತು, ನೀನು ಭೂಲೋಕಕ್ಕೆ ತೆರಳಿ ಅಲ್ಲಿ ಮಹಿ ನದಿಯಲ್ಲಿ ಸ್ನಾನ ಮಾಡು, ನಿನ್ನ ಗಾಯಗಳು ವಾಸಿಯಾಗುತ್ತವೆ. ನಂತರ ಸುಬ್ರಹ್ಮಣ್ಯನನ್ನ ಪ್ರಾರ್ಥಿಸು, ಅವನೇ ನಿನ್ನನ್ನು ಗರುಡನಿಂದ ರಕ್ಷಿಸುತ್ತಾನೆ ಎಂದು ಹೇಳುತ್ತಾನೆ. ಅದರಂತೆ ವಾಸುಕಿ ನಡೆದುಕೊಂಡಾಗ ಸುಬ್ರಹ್ಮಣ್ಯ ದೇವ ವಾಸುಕಿಯನ್ನ ರಕ್ಷಿಸುತ್ತಾನೆ. ಆ ಸ್ಥಳವೇ ಈ ಆದಿಸುಬ್ರಹ್ಮಣ್ಯ ದೇವಾಲಯ. ಆದಿಸುಬ್ರಹ್ಮಣ್ಯ ದೇವಾಲಯದಿಂದ ಎಡಭಾಗಕ್ಕೆ ಹೋದರೆ ಅಲ್ಲಿ ಬಿಲದ್ವಾರವಿದ್ದು ಇದರಲ್ಲಿ ಎರಡು ಗುಹೆಗಳಿವೆ. ಇದರಲ್ಲಿ ಒಂದು ಗುಹೆಗೆ ಪ್ರವೇಶವಿದ್ದು ಇನ್ನೊಂದು ಗುಹೆಗೆ ಪ್ರವೇಶ ನಿಷಿದ್ಧ. ಈ ಎರಡನೇ ಗುಹೆಯಲ್ಲಿ ವಾಸುಕಿ ಸುಬ್ರಹ್ಮಣ್ಯ ಸ್ವಾಮಿಗಾಗಿ ಕಾದು ತಪಸ್ಸು ಮಾಡಿದ್ದನು ಎಂದು ಹೇಳಲಾಗುತ್ತದೆ. ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲಿ ಹರಿಯುತ್ತಿರುವ ನದಿಯೇ ಈ ಕುಮಾರಧಾರ. ಇದನ್ನು ಗಂಗೆಯಷ್ಟೇ ಪವಿತ್ರ ಮತ್ತು ಪಾವನ ಎಂದು ಹೇಳಲಾಗುತ್ತದೆ. ಅಂದು ವಾಸುಕಿ ನಾಗ ತನ್ನ ಗಾಯವನ್ನು ವಾಸಿ ಮಾಡಿಕೊಳ್ಳಲು ಸ್ನಾನ ಮಾಡಿದ ಮಹಿ ನದಿಯನ್ನ ಇಂದು ಕುಮಾರಧಾರಾ ನದಿ ಎಂದು ಕರೆಯಲಾಗುತ್ತದೆ. ಈ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪಕರ್ಮಗಳು ಕಳೆದು ಚರ್ಮ ರೋಗಗಳು ಮಾಯವಾಗುತ್ತವೆ ಎನ್ನುವ ನಂಬಿಕೆ ಇದೆ. ಈ ನದಿಗೆ ಕುಮಾರಧಾರವೆಂದು ಕರೆಯಲು ಒಂದು ಕಾರಣವೂ ಇದೆ. ಇದರ ಪ್ರಕಾರ ಕುಮಾರನೆಂದು ಕರೆಯಲಾಗುವ ಸುಬ್ರಹ್ಮಣ್ಯನು ರಾಕ್ಷಸರನ್ನ ಕೊಂದ ಬಳಿಕ ಆಯುಧದಲ್ಲಿದ್ದ ರಕ್ತವನ್ನ ತೊಳೆಯಲು ಈ ನದಿಯ ನೀರನ್ನ ಬಳಸಿಕೊಳ್ಳುತ್ತಾನಂತೆ. ಆದ್ದರಿಂದ ಈ ನದಿಯನ್ನ ಕುಮಾರಧಾರ ಎಂದು ಕರೆಯಲಾಯಿತು.
ಇನ್ನು ಬೃಂದಾವನ. ಬೃಂದಾವನದಲ್ಲಿ ಮಠಾಧಿಪತಿಗಳ ಪಾರ್ಥಿವ ಶರೀರವನ್ನು ಇಡಲಾಗಿದೆ ಹಾಗೂ ಇದೊಂದು ಧ್ಯಾನ ಮಂದಿರವೂ ಆಗಿದೆ. ಆದಿಸುಬ್ರಹ್ಮಣ್ಯ ದೇವಾಲಯದ ಬಳಿಯೇ ಸರ್ಪ ಸಂಸ್ಕಾರ ಮಾಡುವ ಸ್ಥಳವಿದೆ. ಇಲ್ಲಿಗೆ ಒಂದು ಸರ್ಪ ಸಂಸ್ಕಾರ ಮಾಡುವುದರಿಂದ ಸರ್ಪದೋಷಗಳು ಪರಿಹಾರವಾಗುತ್ತವೆ ಎನ್ನುವ ನಂಬಿಕೆ. ದೇವಾಲಯದ ಬಳಿ ಎರಡು ರಥಗಳಿವೆ. ಅದರಲ್ಲಿ ದೊಡ್ಡ ರಥವನ್ನು ಬ್ರಹ್ಮರಥ, ಚಿಕ್ಕ ರಥವನ್ನು ಪಂಚಮಿ ರಥ ಎಂದು ಕರೆಯುತ್ತೇವೆ. ಸುಬ್ರಹ್ಮಣ್ಯ ಷಷ್ಠಿಯ ಸಮಯದಲ್ಲಿ ಬ್ರಹ್ಮರಥದ ಮೇಲೆ ಸುಬ್ರಹ್ಮಣ್ಯ ಸ್ವಾಮಿ ವಿಗ್ರಹದ ಮೆರವಣಿಗೆ ನಡೆಯುತ್ತದೆ. ದೇವಾಲಯದ ಹಿಂದೆಯೇ ಕುಮಾರ ಪರ್ವತ ಎನ್ನುವ ದೊಡ್ಡ ಪರ್ವತವಿದೆ. ವಿಷ್ಣು ತೀರ್ಥರ ಜೊತೆಗೆ ಇನ್ನೂ ಕೆಲವು ತೀರ್ಥರು ಈ ಪರ್ವತದಲ್ಲಿ ಇಂದಿಗೂ ಧ್ಯಾನ ಮಾಡುತ್ತಿದ್ದಾರೆ ಎನ್ನುವ ನಂಬಿಕೆ ಇದೆ. ಇದು ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಾಲಯದ ರಹಸ್ಯಗಳು ಹಾಗೂ ಇತಿಹಾಸ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಯಾರಾದರೂ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದಗಳು.